ಹಾಯ್, ಹಲೋ, ನಮಸ್ಕಾರ. ಈಗ ನೀವು ನೋಡ್ತಾ ಇರೋದು ಪಪ್ಪಾಯ ಹಣ್ಣಿನ ಜ್ಯೂಸ್. ಹೆಲ್ತಿ ವೆಲ್ತ್ ನ್ಯಾಚುರಲ್ ಆಗಿ ಈ ಒಂದು ಜ್ಯೂಸ್ನ ಯಾವ ಥರ ಮಾಡೋದು ಇನ್ ಡೀಟೇಲ್ ಆಗಿ ನಾವು ಈಗ ತಿಳ್ಕೊತಾ ಹೋಗೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಬನ್ನಿ, ಇದು ಪಪ್ಪಾಯ ಹಣ್ಣು ಫುಲ್ ಕಾಯಿನ ಆ ಒಂದು ಸಿಪ್ಪೆನೆಲ್ಲ ರಿಮೂವ್ ಮಾಡಿರೋದು ನೋಡಿ. ರಿಮೂವ್ ಮಾಡಿ ಹಣ್ಣಾಗಿರಬೇಕು, ಆ ಒಂದು ಸಿಪ್ಪೆನೆಲ್ಲ ರಿಮೂವ್ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ನೋಡೋದಲ್ವ, ಇದನ್ನು ನಾವೀಗ ಒಂದು ಎರಡು ಪಾರ್ಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಒಂದು ಪಪ್ಪಾಯ ಹಣ್ಣನ್ನು ಕಟಿಂಗ್ ಮಾಡಬೇಕು. ಒಂದು ಎರಡು ಪೀಸ್ನಾಗಿ ಕಟಿಂಗ್ ಮಾಡಿಕೊಂಡು ನಂತರ ಸ್ಮಾಲ್ ಸ್ಮಾಲ್ ಪೀಸಾಗಿ ಈ ಒಂದು ಪಪ್ಪಾಯ ಹಣ್ಣನ್ನು ಕಟ್ ಮಾಡ್ಕೋಬೇಕು. ನಂತರ ಬಂದ್ಬಿಟ್ಟು ಅದರೊಳಗಿರತಕ್ಕಂಥ ಒಂದು ಬೀಜನ ರಿಮೂವಿಂಗ್ ಮಾಡಬೇಕು. ನೋಡಿದಲ್ವ, ನಂತರ ರಿಮೂವಿಂಗ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ನಾವು ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟಿಂಗ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಈಸಿಯೆಸ್ಟ್ ಮೆಥಡಾಗಿ ಈ ಒಂದು ಪಪ್ಪಾಯ ಜ್ಯೂಸನ್ನು ನಾವು ಇವತ್ತು ಮಾಡ್ತಾ ಇರೋದು. ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲೀಸ್ಗೂ ಶೇರ್ ಮಾಡಿ. ಈ ಒಂದು ವಿಡಿಯೋನ ಹೆಲ್ಪ್ಫುಲ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಈ ಒಂದು ಪಪ್ಪಾಯ ಡೈಲಿ ನಾವು ಒಂದು ಲೋಟವನ್ನು ಕುಡಿಯೋದ್ರಿಂದ ನಮ್ಮ ಹೆಲ್ತು ಹೆಲ್ದಿಯಾಗಿರುತ್ತೆ ಮತ್ತು ಆರೋಗ್ಯಕರವಾಗಿರುತ್ತದೆ. ನೋಡಿದ್ರಲ್ವ, ಈ ಒಂದು ಸ್ಮಾಲ್ ಸ್ಮಾಲ್ ಪಪ್ಪಾಯ ಪೀಸಸ್ನ ನಾವು ಒಂದು ಜಾರಲ್ಲಿ ಕಟ್ ಮಾಡ್ಕೊಂಡಿದ್ದೇವೆ. ಈಗ ಅದನ್ನು ನಾವು ನೋಡಿದ್ರಲ್ವ, ಇದು ಪೀಸಸ್ಸು ಒಂದು ಕಟಿಂಗ್ ಮಾಡಿರ್ತಕ್ಕಂಥ ಒಂದು ಪೀಸಸ್. ಅದ್ರ ಜೊತೆಯಲ್ಲಿ ನಮಗೆ ಆಲ್ರೆಡಿ ಶುಗರ್ ಕಂಟೆಂಟು ಈ ಒಂದು ಪಪ್ಪಾಯದಲ್ಲಿರೋದ್ರಿಂದ ನಮಗೆ ಶುಗರ್ ಬೇಕಾಗಿರೋದಿಲ್ಲ. ನಿಮ್ಗೆ ಬೇಕು ಅಂದರೆ ಸ್ವಲ್ಪ ಯೂಸ್ ಮಾಡ್ಕೊಬೋದು. ಈ ಥರ ಒಂದು ಅದನ್ನು 2 ಮಿನಿಟ್ಸ್ ಶೇಕ್ ಮಾಡಿದ್ರೆ, ಮಿಕ್ಸಿಗೆ ಹಾಕಿದ್ರೆ ಈ ಥರ ಜ್ಯೂಸ್ ಆಗುತ್ತೆ. ನೋಡ್ಬೋದು ಯಾವ ಥರ ನ್ಯಾಚುರಲಾಗಿ ಯೆಲ್ಲೋ ಕಲರ್ ಇರ್ತಕ್ಕಂಥದ್ದು.
ನೋಡೋದಲ್ವಾ, this is papaya ಹಣ್ಣಿನ ಹೆಲ್ತಿ ಜ್ಯೂಸ್. ನೋಡೋದಲ್ವಾ, ನಿಮಗೂ ಕುಡಿಬೇಕನ್ನಿಸ್ತಾ ಇದಲ್ವ? ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ನಿಮ್ಮ ಒಂದು ಪ್ರೋತ್ಸಾಹನ ನಮ್ಮ ಚಾನಲ್ಗೆ ತೋರಿಸಿ ಅಂತ ಹೇಳ್ತಾ ಇನ್ನೂ ಒಂದು ಒಳ್ಳೆ ಒಳ್ಳೆ ವೀಡಿಯೋಸ್ ಮುಂದೆ ನಿಮ್ಮ ಮುಂದೆ ನಾನು ತೊಗೊಬರ್ತೀನಿ. ಅಲ್ಲಿವರೆಗೂ thank you so much. Love you all, love you universal. Thank you.